ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ನವನೂತನ ನವರಾತ್ರಿ ನವದುರ್ಗೆಯರು ಸೀರೀಸ್ನಲ್ಲಿ ಇವತ್ತು 9ನೇ ದಿನ ನವಮಿಯಂದು ಪೂಜಿಸಲ್ಪಡುವ ಸಿದ್ಧಿದಾತ್ರಿ ಹಾಗೂ ದಶಮಹಾವಿದ್ಯಾತಂತ್ರದ ಮಾತಂಗಿ ದೇವಿಯ ಬಗ್ಗೆ ತಿಳ್ಕೊಳ್ಳೋಣ. ನವದುರ್ಗೆಯರಲ್ಲಿ 9ನೇ ಅವತಾರ ಸಿದ್ಧಿದಾತ್ರಿ. 9ನೇ ದಿನ ಈಕೆಯ ಆರಾಧನೆ ನಡೆಯುತ್ತೆ. ಸಿದ್ಧಿ ಅಂದರೆ ಪರಮಶಕ್ತಿ, ಆತ್ಮ ಸಾಕ್ಷಾತ್ಕಾರ, ಧಾತ್ರಿ ಅಂದರೆ ಕೊಡುವವಳು ಅಂತ ಅರ್ಥ. ಈ ದೇವಿಯು ಸಕಲ ಸಿದ್ಧಿ ಹಾಗೂ ಆಧ್ಯಾತ್ಮಿಕ ಶಕ್ತಿಯನ್ನು ಭಕ್ತರಿಗೆ ನೀಡುವಳು ಎಂದು ಪುರಾಣಗಳು ಹೇಳ್ತವೆ. ಬ್ರಹ್ಮಾಂಡದ ಎಲ್ಲ ದೇವತೆಗಳು ಕೂಡ ತಮ್ಮ ಸಿದ್ಧಿಗಳನ್ನು ಸಿದ್ಧಿದಾತ್ರಿ ದೇವಿಯಿಂದಲೇ ಪಡೆದರು ಎಂಬ ನಂಬಿಕೆ ಇದೆ. ಸಿದ್ಧಿದಾತ್ರಿಯು ಶಂಖ, ಚಕ್ರ, ಗದೆ ಮತ್ತು ಕಮಲಗಳನ್ನು ಹಿಡಿದಿರುವ 4 ಕೈಗಳನ್ನು ಹೊಂದಿದ್ದಾಳೆ. ಸಿಂಹವಾಹಿನಿಯಾಗಿದ್ದಾಳೆ. ಅಷ್ಟಸಿದ್ಧಿಗಳಾದ ಅಣಿಮಾ ಸಿದ್ಧಿ, ಮಹಿಮಾ ಸಿದ್ಧಿ, ಗರಿಮಾ ಸಿದ್ಧಿ, ಲಘಿಮಾ ಸಿದ್ಧಿ, ಪ್ರಾಪ್ತಿ ಸಿದ್ಧಿ, ಪ್ರಾಕಾಮ್ಯ ಸಿದ್ಧಿ, ಇಶಿತ್ವ ಸಿದ್ಧಿ, ವಶಿತ್ವ ಸಿದ್ಧಿ ಈ 8 ಅಲೌಕಿಕ ಶಕ್ತಿಗಳನ್ನು ಆಕೆ ಹೊಂದಿದ್ದಾಳೆ. ಸಿದ್ಧಿದಾತ್ರಿ ದೇವಿಯು ಅಜ್ಞಾನವನ್ನು ನಿವಾರಿಸಿ ದೈವಿಕ ಜ್ಞಾನವನ್ನು ಒದಗಿಸುತ್ತಾಳೆ ಎಂದು ನಂಬಿಕೆ. ಈಕೆಯನ್ನು ಮಲ್ಲಿಗೆ, ಗುಲಾಬಿ, ಕಮಲದ ಹೂಗಳಿಂದ ಪೂಜಿಸಿ ಹಾಲು ತುಪ್ಪದಿಂದ ತಯಾರಿಸಿದ ನೈವೇದ್ಯ ಸಮರ್ಪಿಸಿ ಪೂಜಿಸ್ಬೋದು. ಆಕೆಯ ಸ್ತುತಿ ಮಂತ್ರ ಹೀಗಿದೆ: ಯಾ ದೇವಿ ಸರ್ವಭೂತೇಷು ಮಾ ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಅರ್ಥ ಹೀಗಿದೆ: ಎಲ್ಲ ಜೀವಿಗಳಲ್ಲಿ ಸಿದ್ಧಿದಾತ್ರಿ ದೇವಿಯ ರೂಪದಲ್ಲಿ ನೆಲೆಗೊಂಡಿರುವ ದೇವಿಗೆ ನಾನು ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ ಎಂಬುದು ಇದರ ಅರ್ಥ. ಇನ್ನು ದಶಮಹಾವಿದ್ಯದಲ್ಲಿ ಬರುವ ಮಾತಂಗಿ ದೇವಿಯ ಬಗ್ಗೆ ನೋಡೋಣ. ಈ ದಶಮಹಾವಿದ್ಯೆಗಳಲ್ಲಿ 9ನೇ ಶಕ್ತಿರೂಪ ಮಾತಂಗಿ ದೇವಿ. ಈಕೆ ಸರಸ್ವತಿಯ ತಾಂತ್ರಿಕ ರೂಪ ಅಂತ ಹೇಳ್ತಾರೆ. ಮಾತಂಗಿ ದೇವಿಯನ್ನು ಸೂಕ್ಷ್ಮ ಸರಸ್ವತಿ ಎಂದು ಕರೀತಾರೆ. ಆಕೆ ಶಕ್ತಿ, ಜ್ಞಾನ, ಕಲೆ, ಸಂಗೀತ, ಕ್ರಿಯೇಟಿವಿಟಿ ಫೀಲ್ಡು, ಸಂವಹನ ಕಲೆ, ಮಾತುಗಾರಿಕೆ ಇವೆಲ್ಲವೂ ಈಕೆಯ ಕೃಪೆಯಿಂದ ಬರುವುದು ಎಂಬ ಉಲ್ಲೇಖ ಇದೆ. ಆಕೆಯನ್ನು ಹಸಿರು ಬಣ್ಣದ ದೇಹದಿಂದ ಚಿತ್ರಿಸುತ್ತಾರೆ. ವೀಣೆಯನ್ನು ಹಿಡಿದಿರುವ ರೂಪ ಪ್ರಸಿದ್ಧ. ಪೌರಾಣಿಕ ಕಥೆ ಹೀಗಿದೆ. ಮತಂಗ ಮುನಿಯ ತಪಸ್ಸು ಮಾಡಿದಾಗ ಆತನ ಶಕ್ತಿಯಿಂದ ಮಾತಂಗಿ ದೇವಿ ಪ್ರತ್ಯಕ್ಷಳಾದಳು ಎಂದು ಹೇಳಲಾಗುತ್ತೆ. ಈಕೆಯ ಆರಾಧನೆಯಿಂದ ಕಲೆ, ವಾಣಿ, ತಾಂತ್ರಿಕ ಜ್ಞಾನ ಹಾಗೂ ರಹಸ್ಯಶಾಸ್ತ್ರಗಳ ಮೇಲೆ ಪಕ್ವತೆ ಬರುತ್ತೆ ಅನ್ನೋದು ನಂಬಿಕೆ. ಈಕೆಯ ಮಂತ್ರ ಹೀಗಿದೆ: ಓಂ ಹ್ರೀಂ ಮಾತಂಗಾಯೇ ನಮಃ. ಓಂ ಹ್ರೀಂ ಮಾತಂಗಾಯೇ ನಮಃ.
ನವರಾತ್ರಿಯ 9ನೇ ದಿನ ಸಿದ್ಧಿದಾತ್ರಿಯ ಆರಾಧನೆ, ದಶಮಹಾವಿದ್ಯೆಯ ಮಾತಂಗಿ ದೇವಿಯ ತಾಂತ್ರಿಕ ಭಾವವನ್ನು ಅರ್ಥ ಮಾಡಿಕೊಂಡು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದರೆ ಜೀವನದಲ್ಲಿ ಶಕ್ತಿ, ಜ್ಞಾನ ಮತ್ತು ಸಿದ್ಧಿಗಳ ಸಾಧನೆ ಸಾಧ್ಯವಾಗುತ್ತೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಹೀಗೆ ಆಕೆಯನ್ನು ಪೂಜಿಸಿ, ಆರಾಧಿಸಿ, ಜಪಿಸಿ ಖುಷಿಯಾಗಿರಿ. Thank you for watching.